ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಒಂದು ನಿಮಿಷ. ಸೊ ಈಗ ಜಾಸ್ತಿ ಬೆಳಕು ಬರುತ್ತೆ. ಫ್ರೆಂಡ್ಸ್, ಇವತ್ತು ಸೋಮವಾರ. ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಾನು, ಆದರೆ ಕಿಚನ್ನಿಂದು ಹೋಮ್ ಟೂರ್ ಮಾಡ್ತೀನಿ ಅಂತ. ಸೊ ಸ್ವಲ್ಪ ಮೈಂಡ್ ಫ್ರೆಶ್ ಥರ ಅನಿಸ್ತಾ ಇದೆ ಈಗ. ನಾನಿವಾಗ kitchen home tour ಮಾಡ್ತೀನಿ. ಸಿಂಪಲಾಗಿ ಜೋಡಿಸ್ಕೊಂಡಿದ್ದೀನಿ. ಹೆಂಗೆ ಜೋಡಿಸಿದ್ದೀನಿ ಅದನ್ನೇ ತೋರಿಸ್ತೀನಿ. ವೀಡಿಯೋಗೋಸ್ಕರ ಎಲ್ಲ ಏನು ತೋರಿಸ್ತಾ ಇಲ್ಲ. ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳ್ದಂಗೆ ನಾನು ಜಾತ್ರೆಗೆ ಹೋಗಿ ಬಂದು ಸುಸ್ತಾಗಿದ್ದೀನಿ. <laughs> ಹೆಂಗೆ ಇಟ್ಕೊಂಡಿದ್ದೀನಿ ಹಂಗೆ ತೋರಿಸ್ತೀನಿ, ಏನು ಅನ್ಕೊಂಬೇಡಿ. ಯಾವುದೇ ಥರ ಬ್ಯಾಡ್ ಕಮೆಂಟ್ಸ್ ಮಾಡಬೇಡಿ ಅಂತ ಫಸ್ಟೇ ಹೇಳ್ತಾ ಇದ್ದೀನಿ, ಓಕೆನಾ? ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನಿಮಗೂ ಯಾವ ಥರ ವಿಡಿಯೋ ಬೇಕು ಅದನ್ನು ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ, ಓಕೆನಾ? ಬನ್ನಿ ಬೇಗ ಬೇಗ ಈಗ ನಾನು ಏನು ಇಟ್ಕೊಂಡಿದ್ದೀನಿ, ಹೆಂಗೆ ಸಣ್ಣ ಕಿಚನಲ್ಲಿ ಯಾವ ರೀತಿ ಜೋಡಿಸಿದ್ದೀನಿ ಅಂತ ತೋರಿಸ್ತೀನಿ, ಓಕೆ ಫ್ರೆಂಡ್ಸ್. ಹಾಲು, ನೆಕ್ಸ್ಟ್ ಕಿಚನ್ನು. ಕಿಚನ್ ಈಗಿದೆ. ಸೊ ಇಲ್ಲಿ ಒಂದು ಚೇರ್ ಇಟ್ಟಿದ್ದೀನಿ. ಚೇರ್ ಇಟ್ಕೋತೀನಿ ನಾನು ಫಸ್ಟು, ಯಾಕೆ ಅಂದರೆ ಇಲ್ಲಿ ಮೇಲ್ಗಡೆ ಸ್ಟೆಪ್ಪಿಂದು ಏನಾದರೂ ನಂಗೆ ಸಿಗಲ್ಲ ಅಂದರೆ ಇಟ್ಕೋಬೇಕಲ್ಲ, ಹಾಗಾಗಿ. ಸೊ ಪಾತ್ರೆ ಗೈಸ್, ಕಿಚನ್ಗೆ ಎಂಟ್ರಿ ಆಗ್ತಿದ್ದಂಗೆ ಡೋರ್ ಸಿಗುತ್ತೆ ಒಂದು. ಸೊ ಡೋರ್ ತೆಗ್ದಕ್ಷಣ ಫಸ್ಟ್ ಟೈಮ್ ಮಳೆ ಹೊಡೆದಿದ್ರು ಮೂರು. ಸೊ ಮೂರು ಮಳೆ ವೇಸ್ಟ್ ಆಗೋದು ಬೇಡ ಅಂತ ನಾನಿಲ್ಲಿ ಇದು ರೊಟ್ಟಿ ಮಾಡೋ ಹಂಚು, ಇದು ದೋಸೆ ಹಂಚು, ಅದು ಪಡ್ ಮಾಡೋ ಹಂಚು ಇಟ್ಕೊಂಡಿದ್ದೀನಿ ಹಿಂದೆ. ಆ್ಯಂಡ್ ಈ ಕಡೆ ಬಂದು ಕಿಟಕಿ ಸಿಗುತ್ತೆ. ಸೊ ಕಿಟಕಿಯಲ್ಲಿ ಏನು ಇಟ್ಕೊಂಡಿದ್ದೀನಿ ಅಂದರೆ, ನನಗೆ ಬೇಗ ಕೈಗೆ ಸಿಗಲ್ಲ, ಇಲ್ಲಿ ಪಾತ್ರೆ ತೊಳೆಯೋ ಸೋಪ್ ಇಟ್ಕೊಂಡಿದ್ದೀನಿ, ಬೇಗ ಕೈಗೆ ಸಿಗುತ್ತೆ ಇದಾದರೆ. ಎಲ್ಲಂದರೆ ಅಲ್ಲಿ ಇಟ್ಬಿಟ್ರೆ ಇದು ನಂಗೆ ಬೇಗ ಕೈ ಸಿಗಲ್ಲ, ತಕ್ಷಣಕ್ಕೆ ಸಿಗಬೇಕು ಅಂತ ಇಲ್ಲಿಟ್ಟಿದ್ದೀನಿ. ಮತ್ತು ಈ ಕಡೆ ಒಂದು ಸಂತೂರ್ ಸೋಪು, ಇದು ವಾಶ್ರೂಮಿಗೆ ಶಿಫ್ಟ್ ಆಗುತ್ತೆ, ಸದ್ಯಕ್ಕೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಗ್ಯಾಸ್ ಇಲ್ಲೇ ಇರೋದ್ರಿಂದ ಸೊ ಗ್ಯಾಸ್ ಹಚ್ಚಕ್ಕೆ ಇದು ಬೇಕಲ್ವ, ಸಡನ್ನಾಗಿ ಸಿಗುತ್ತೆ ಅಂತ ಇಲ್ಲಿಟ್ಟಿದ್ದೀನಿ. ಆ್ಯಂಡ್ ಇದು ಬೇಳೆ ಹುಳ ಆಗಿದೆ. ಸೊ ಎಲ್ಲ ಇಲ್ಲಿಟ್ಟರೆ ಎಲ್ಲದಕ್ಕೂ ಹುಳ ಆಗ್ಬೋದು ಅಂದ್ಕೊಂಡು ಸಪ್ರೇಟ್ ಇಟ್ಟಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನಾನು ಚಾಕು ಸಾರಿ ಕತ್ರಿ ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾವು ಏನಾದರೂ ಹೊಸ್ತು ಹೊಸ್ದಾಗಿ ತರ್ತೀವಿ ಕಟ್ ಮಾಡೋಕ್ಕೆ. ಆ್ಯಂಡ್ ಇದು ವಿಷಲ್ಲು ಹಾಳಾಗ್ಬಿಟ್ಟಿದೆ. ಇಲ್ಲೊಂದು ಮಚ್ಚಿ ಇಟ್ಕೊಂಡಿದ್ದೀನಿ, ಯಾಕೆ ಅಂದರೆ ಕಾಯಿ ಒಡಿಯೋಕ್ಕೆ, ಕಾಯಿ ಅಡುಗೆ ಮಾಡ್ತಿರ್ತೀನಲ್ಲ, ಕಾಯಿ ಒಡಿಯೋಕ್ಕೆ ಬೇಕಾಗುತ್ತೆ ಅಂತ ಇಟ್ಕೊಂಡಿದ್ದೀನಿ. ಸೊ ಇದು ಇಷ್ಟು. ಆ ಕಡೆ ಬಟ್ಟೆ ಒಣ ಹಾಕಿದ್ದೀನಿ, ಅದು ನಮ್ಮದೇ. ನೆಕ್ಸ್ಟ್ ಈ ಕಡೆ ಬಂದರೆ ಗಾಯ್ಸ್, ನೋಡಿ ಫಸ್ಟು ನೀಟಾಗಿ ತೋರಿಸ್ತೀನಿ ಎಷ್ಟು ಸ್ಟೆಪ್ ಇದೆ ಅಂತ. ಅಲ್ಲಿ ಗ್ಯಾಸ್ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲೊಂದು ಸ್ಟೆಪ್ಪು, ಅಲ್ಲೊಂದು ಶೆಲ್ಪು, ಅಲ್ಲೊಂದು ಶೆಲ್ಪ್ ಇದೆ, ಇಷ್ಟು ಶೆಲ್ಪ್ ಇದೆ, ಓಕೆನಾ? ಫಸ್ಟ್ ಇಲ್ಲಿ ಏನು ಇಟ್ಟಿದ್ದೀನಿ ಅನ್ನೋದು ಫಸ್ಟ್ ಇಲ್ಲಿ ಹೇಳ್ತೀನಿ. ಇಷ್ಟೇ ಇಷ್ಟು ಸ್ಪೇಸ್ ಇದೆ. ಇದು ಅಡುಗೆ ಮಾಡಬೇಕಾದ್ರೆ ಬಿಸಿ ಇದ್ದರೆ ಇಟ್ಕೊಳ್ಳೋಕ್ಕೆ ಬಟ್ಟೆ, ಓಕೆನಾ. ಇಲ್ಲಿ ಇದು ಗ್ಯಾಸು, ಓಕೆನಾ. ನಮ್ಮ ಮನೆ ಗ್ಯಾಸ್ ನೋಡಿ ಹೀಗಿದೆ. ಇಲ್ಲಿ ಸಾಂಬಾರು ಮಾಡಿದ್ದೀನಿ, ತೋರಿಸ್ತೀನಿ ನೋಡಿ, ತಿಳಿ ಸಾಂಬಾರು ಮಧ್ಯಾಹ್ನಕ್ಕೆ. ಆ್ಯಂಡ್ ಇದು ಬಂದು ರೈಸ್, ಇದು ಬಂದು ಫ್ರೂಟ್ಸ್, ಪಾಪು ಎದ್ಮೇಲೆ ಪಾಪು ನಾನು ತಿನ್ನೋಕ್ಕೆ. ಆ್ಯಂಡ್ ಇಲ್ಲಿ ಬೋಂಡ ಕರಿಯೋಕ್ಕೆ, ಹಪ್ಪಳ ಕರಿಯೋಕ್ಕೆ ಬೇಕಾಗತ್ತೆ ಅಂತ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ನನಗೆ ತುಂಬ ಇಷ್ಟ ಇದೆ ಗೈಸ್, ರುಬ್ಬೋ ಖಾರ ರುಬ್ಬೋದು, ಏನಂತಾರೆ ಇದಕ್ಕೆ, ರುಬ್ಬೋದು, ಓಕೆನಾ. ಸೊ ನೋಡಿ, ಎಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಇದು ಒಂಥರ ಖುಷಿ, ಯಾಕೆಂದರೆ ಇದು ಅಲ್ಲಿ ಶಿವನ ಅವತಾರ ಅಂತಲೇ ಅನ್ಬೋದು. ಇದೇನಾದರೂ ಇದ್ರೊಳಗೆ ಹಾಕಿದ್ರೆ ಸೇಮ್ ಲಿಂಗ ಥರ ಕಾಣಿಸುತ್ತೆ. ಸೊ ಇದು ತುಂಬಾ ಏನಂತಾರೆ ಇದಕ್ಕೆ, ನಮ್ಮ ಅಜ್ಜಿ ಏನೋ ಅಂತಾರೆ ಇದಕ್ಕೆ, ಬೀಸೆಕಲ್ಲ ಅಲ್ಲ, ಬೀಸೆಕಲ್ಲು ಹಿಟ್ಟು ರುಬ್ಬೋದು, ಒಳ್ಕಲ್ಲು, ಎಸ್ ಈಗ ನೆನಪಾಯ್ತು. ಇದು ಬಂದು ಒಳ್ಕಲ್ಲು ಅಂತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಲ್ಲಿದಾವಲ್ಲ ಈ ಬಾಕ್ಸು ನಾನು ಇಲ್ಲಿಟ್ಟಿದ್ದೆ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ, ಬಟ್ ಈಗ ಅಲ್ಲಿ ಶಿಫ್ಟ್ ಮಾಡಿದ್ದೀನಿ. ಯಾಕೆ ಅಂತ ಹೇಳ್ತೀನಿ. ಇದು ಶೆಲ್ಫ್ ಇಷ್ಟೇ ಇರೋದ್ರಿಂದ, ಇದು ಸ್ವಲ್ಪ ದೊಡ್ಡ ಶೆಲ್ಫ್ ಅಲ್ವಾ, ಅಡುಗೆ ಮಾಡಿದ್ದು ಇಲ್ಲಿ ಇಡ್ಬೋದು ಅಂತ. ಸೊ ಇಲ್ಲಿ ಬಂದು ದೋಸೆ ಹಿಟ್ಟು ನೆನೆ ಹಾಕಿದ್ದೀನಿ, ನಾಳೆ ದೋಸೆ ಮಾಡೋಣ ಅಂತ. ಇದು ರೈಸು ಆ್ಯಂಡ್ ಇದು ನಿನ್ನೆ ಸಂಡೇ ಚಿಕನ್ ಸಾಂಬಾರು. ಇವತ್ತು ಸೋಮವಾರ ತಿನ್ನಲ್ಲ, ಸೊ ಹಾಗಾಗಿ ಸ್ವಲ್ಪ ದೂರ ಇಟ್ಟಿದ್ದೀನಿ ಅಷ್ಟೇ. ಆ್ಯಂಡ್ ತರಕಾರಿ ಏನೂ ಇಲ್ಲ, ಬಟ್ ಏನಿದೆ ಅದನ್ನೇ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ಕೊಡಪಾನ ಇಟ್ಟಿದ್ದೀನಿ, ಕೆಳಗಿಟ್ಟಿಲ್ಲ, ಯಾಕೆಂದರೆ ಕೆಳಗಿಟ್ಟರೆ ನಮ್ಮ ಪಾಪು ಬಂದು ಬಂದು ಚೆಲ್ಲಿ ಬಿಡ್ತಾಳೆ. ಸೊ ಅದಕ್ಕೆ ಕೊಡಪಾನ ಇಟ್ಟಿದ್ದೀನಿ ನೋಡಿ, ಫುಲ್ಲು ನೀರು ತುಂಬಿಸಿಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಖಾರ ಇದು, ಮತ್ತು ಇದು ಕಾಯಿ ಬೇಗ ಸಿಗುತ್ತಲ್ಲ, ಬೆಳ್ಳುಳ್ಳಿ ಈರುಳ್ಳಿ. ಊರಿಂದ ಬಂದಿರೋದ್ರಿಂದ ಏನೂ ತರಕಾರಿ ತಂದಿಲ್ಲ, ತರಬೇಕು. ನೆಕ್ಸ್ಟ್ ಇದು ಆಲೂಗಡ್ಡೆ, ನಮ್ಮ ಮನೇಲಿ ಕಂಪಲ್ಸರಿ ಯಾವಾಗಲೂ ಇದ್ದೇ ಇರುತ್ತೆ ಆಲೂಗಡ್ಡೆ. ಇದು ಬಂದು ಟೊಮೊಟೊ ಸ್ವೀಟ್ಸು. ಇದು ತರಕಾರಿ ಇಟ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಕಡೆ ಬಂದರೆ ಪಾತ್ರೆ ತಟ್ಟೆ ಸ್ಟ್ಯಾಂಡ್, ಓಕೆನಾ. ಎಷ್ಟು ಬೇಕು ಅಷ್ಟು ಇಟ್ಕೊಂಡಿದ್ದೀನಿ, ಮಿಕ್ಕಿದೆಲ್ಲ ಕಟ್ಟಿಟ್ಟಿದ್ದೀನಿ, ಓಕೆನಾ. ಸಾಕು ನಮಗೆ 4 ತಟ್ಟೆ. ಆ್ಯಂಡ್ ಲೋಟಗಳೆಲ್ಲ ಅಲ್ಲಿ ಜೋಡಿಸಿದ್ದೀನಿ, ತೋರಿಸ್ತೀನಿ ನಿಮಗೆ. ಇಷ್ಟೇ ಸಾಕು, ಯಾಕೆಂದರೆ ಇದು ಇಷ್ಟೇ ಹತ್ತಿರ ಇರೋದ್ರಿಂದ ನೆಲಕ್ಕೆ ನಮ್ಮ ಪಾಪು ಬೇಗ ಬಂದು ಬಂದು ಎಳ್ದಾಡ್ತಾಳೆ. ಆ್ಯಂಡ್ ಈ ಕಡೆ ಟೀ ಸೋಸೋದು, ಸ್ಪೂನ್ಸು, ಚಾಕು ಎಲ್ಲ ಇಟ್ಟಿದ್ದೀನಿ. ಆ್ಯಂಡ್ ಕೆಳಗಡೆ ಗಾಯ್ಸ್ ಸಿಲಿಂಡ್ರು ಸಿಲಿಂಡ್ರು, ಅಲ್ಲಿ 2 ಕಾಯಿ ಮತ್ತು ಅದು ತುರೆಮಣೆ, ಇದು ಅಕ್ಕಿ, ಓಕೆನಾ. ಈ ಕಡೆ ಇದರಲ್ಲಿ ಅಕ್ಕಿ ಇದೆ, ಇದರಲ್ಲಿ ಕಾಳು ರೇಷನ್ಸ್ ಇದೆ, ಇದರಲ್ಲೂ ಕಾಳು ರೇಷನ್ಸ್, ಅದರಲ್ಲೂ ರೇಷನ್ಸು, ಅದರಲ್ಲೂ ರೇಷನ್ಸು. ಎಲ್ಲ ಬಾಕ್ಸಿಗೆ ತುಂಬಿಲ್ಲ, ತುಂಬಬೇಕು. 3 ಫುಲ್ ಆಗಿದ್ದಾವೆ. ಇದರಲ್ಲಿ ತೋರಿಸ್ತೀನಿ ತಡೀರಿ. ಇನ್ನು ಇದಕ್ಕೂ ನಾನು ಏನೂ ಫಿಲ್ ಮಾಡಿಲ್ಲ, ಫಿಲ್ ಮಾಡಬೇಕು. ಸದ್ಯಕ್ಕೆ ಇಷ್ಟು ಮಾಡಿದ್ದೀನಿ.
ತೆಗ್ದು ಹಾಕ್ಬೇಕು. ಅದರಲ್ಲೆಲ್ಲ ಇದ್ದಾವೆ, ತುಂಬ ಅಂದರೆ ತುಂಬಾ ಇದ್ದಾವೆ. ತಡೀರಿ ತೋರಿಸ್ತೀನಿ ನೋಡಿ. ಇದು ಬಂದು ಒಣಮೆಣ್ಸಿನ್ಕಾಯಿ, ವಿ ಮಾರ್ಟಿಂದ ಶಾಪಿಂಗ್ ಮಾಡ್ಕೊಂಬಂದಿದ್ದು ಅಂತ ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ, ಸೊ ಅದೆಲ್ಲ ಇದ್ದಾವೆ ಅದರಲ್ಲಿ. ಓಕೆನಾ? ಈ ಸ್ಟೆಪ್ ಇವಾಗ ಫುಲ್ ಕಂಪ್ಲೀಟ್ ಆಯಿತು. ಆದರೂ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾವು ಇಲ್ಲಿ ಫಿಲ್ಟ್ರ್ ವಾಟರ್ ಇಟ್ಕೊಂಡಿದ್ದೀವಿ, ಖಾಲಿಯಾಗಿದೆ, ತರಬೇಕು, ಸ್ವಲ್ಪ ಇದೆ. ಸೊ ಇಲ್ಲಿ ಇಡೋಣ ಅಂತ ಅಂದ್ಕೊಂಡಿದ್ದೆ ಫಸ್ಟು, ಬಟ್ ಆದರೆ ನಮ್ಮ ಪಾಪುಗಿದು ನೆಲ ಹತ್ರ ಆಗಿರೋದ್ರಿಂದ ಬೇಗ ಬೇಗ ಹೋಗಿ ಹಾಳು ಮಾಡಿಬಿಡ್ತಾಳೆ ಅಂತ. ನಾನು ಇನ್ನೊಂದು ಹೇಳಲೇ ಇಲ್ಲ, ಅಲ್ಲಿ ಮಿಕ್ಸಿ ಇಟ್ಟಿದ್ದೀನಿ. ಇದು ಬಂದು ಏನಾದರೂ ಹೆಚ್ಚಕ್ಕೆ, ಈರುಳ್ಳಿ ಹೆಚ್ಚಕ್ಕೆ, ಚಪಾತಿ ಮಣೆ. ಇದು ಬಂದು ಈಗ ಫ್ರೂಟ್ಸ್ ಕಟ್ ಮಾಡಿದೆ, ಅದ್ರ ಸಿಪ್ಪೆ ಗೈಸ್. ಅದು ಅಕ್ಕಿ, ಎಕ್ಸ್ಟ್ರಾ ಅಕ್ಕಿ ಆ ಬಾಕ್ಸಿಗೆ ತುಂಬಿದ್ದೀನಿ. ನಾನು ಎಕ್ಸ್ಟ್ರಾ ಮಿಕ್ಕಿದೆ ಅಂತ ಅಲ್ಲಿ ಇಕ್ಕಿದ್ದೀನಿ. ಅದು ಬೇರೆ ಕಡೆ ಶಿಫ್ಟ್ ಮಾಡಬೇಕು, ಅಲ್ಲಿ ಮೇಲೆ ಶಿಫ್ಟ್ ಮಾಡೋಣ ಅಂತಿದ್ದೀನಿ, ಶಿಫ್ಟ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ನಾನೀಗ ಇದ್ರ ಮೇಲೆ ಹತ್ತಿ ನಿಮಗೆ ಫುಲ್ ತೋರಿಸ್ತೀನಿ ನೋಡಿ. ಈಗ <laughs> ಫುಲ್ ಮೇಲೆ ಹತ್ತಿದ್ದೀನಿ ಫ್ರೆಂಡ್ಸ್. ಇದು ಬಂದು ನೀರು ತುಂಬ್ಕೊಳ್ಳೋ ಅಂಥದ್ದು. ಬಟ್ ನಾನು ಇದರಲ್ಲಿ ನೀರು ತುಂಬಿಲ್ಲ, ಯಾಕೆಂದರೆ ಇದರಲ್ಲಿ ಎಕ್ಸ್ಟ್ರಾ ನಮ್ಮ ಹತ್ರ ಏನಿರುತ್ತೆ ಅದನ್ನು ನಾನು ಇಲ್ಲಿ ಇಟ್ಟಿರ್ತೀನಿ. ಉಪ್ಪಾಗಿರಲಿ, ಕಾಳಾಗಿರಲಿ ಎಕ್ಸ್ಟ್ರಾ ಇಟ್ಟಿರ್ತೀನಿ. ಫ್ರೆಂಡ್ಸ್, ನಮಗೆ ಏನೇನು ಬೇಡ ಅಲ್ಲಿ ಅವೇ ಸಾಮಾನೆಲ್ಲ ಇಲ್ಲೇ ಇಟ್ಟಿದ್ದೀನಿ. ನಾನು ಆಗಲೇ ಹೇಳ್ದಂಗೆ ಇದು ಸ್ಪೂನ್ಸ್, ಇದು ಏನಂತಾರೆ ಇದಕ್ಕೆ, ಚಮಚ. ಮತ್ತು ಇದು ನನಗೆ ಅವಶ್ಯಕತೆ ಇಲ್ಲ, ಚಪಾತಿ ಮಾಡ್ಬೇಕಾದ್ರೆ ಅಷ್ಟೇ. ಈ ಬಾಕ್ಸ್ಗಳಲ್ಲೆಲ್ಲ ಏನೂ ತುಂಬಿಲ್ಲ ಸದ್ಯಕ್ಕೆ. ನನಗೆ ಏನು ಬೇಕು ಅಟ್ ಪ್ರೆಸೆಂಟ್ ಅಷ್ಟು ಮಾತ್ರ ತುಂಬಿದ್ದೀನಿ, ತುಂಬಬೇಕು. ಇದು ಸಾಂಬಾರು ಪುಡಿ. ಆ್ಯಂಡ್ ಇದರಲ್ಲೆಲ್ಲ ಏನೂ ತುಂಬಿಲ್ಲ, ಬೇಗ ತಕ್ಷಣ ಸಿಗೋ ಅಂಥದ್ದು. ಇದರಲ್ಲಿ ಸಕ್ಕರೆ ಇಡ್ತೆ ಅಷ್ಟೇ, ಸಕ್ಕರೆ ಇಟ್ಟಿದ್ದೀನಿ, ತೋರಿಸ್ತೀನಿ ತೋರಿಸಿ, ಬರಲ್ಲ. ಆ್ಯಂಡ್ ಇದು tomato sauce, vinegar, soya sauce. ಇದರಲ್ಲಿ ಉಪ್ಪಿದೆ, ಸಣ್ಣ ಉಪ್ಪು, ಇದರಲ್ಲಿ ದಪ್ಪ ಉಪ್ಪು, ಇದರಲ್ಲಿ ಅಡುಗೆಗೆ ಬಳಸೋ ಎಣ್ಣೆ. ಲಾಸ್ಟ್ ನಮ್ಮ ಪಾಪುದ ಹಾರ್ಲಿಕ್ಸು, ಇದರಲ್ಲಿ ಹುಣ್ಸೆಹಣ್ಣಿದೆ. ಆ್ಯಂಡ್ ಕೆಲವೊಂದು ಬಾಕ್ಸ್ಗಳಿದ್ದಾವೆ, ಬಟ್ ಏನೂ ತುಂಬಿಲ್ಲ ಇದರಲ್ಲಿ, ತುಂಬಬೇಕು ನೋಡಿ ಇಲ್ಲಿ. ನೆಕ್ಸ್ಟ್ ಟಿಫನ್ ಬಾಕ್ಸ್ಗಳು ಇಲ್ಲಿ ಇಟ್ಟಿದ್ದೀನಿ, ಯಾಕೆಂದರೆ ಸಡನ್ನಾಗಿ ಒಂದೊಂದು ಸತಿ ಸಿಗಲ್ಲ. ಸೊ ಹಾಗಾಗಿ ಟಿಫನ್ ಬಾಕ್ಸು, ಆಮೇಲೆ ಇದು ಇಡ್ಲಿ ಮಾಡೋದು, ಮತ್ತು ಸೇರು ಒಂದು ಎಕ್ಸ್ಟ್ರಾ ಇತ್ತು. ಅಲ್ಲಿ ಬಂದು ಫಿಲ್ಟರ್, ನಮ್ಮ ಪಾಪುಗೆ ಏನೇನು ಬೇಕು ಅದು ನೀರಿಂದು, ಸೊ ಇಟ್ಟಿದ್ದೀನಿ, ಇಷ್ಟು ಇಟ್ಟಿದ್ದೀನಿ ನೋಡಿ. ಆ ಕಡೆ ಬಂದು ಎಕ್ಸ್ಟ್ರಾ ಇರೋ ಅಂಥ ಪಾತ್ರೆಗಳು ಇಟ್ಟಿದ್ದೀನಿ, ಓಕೆನಾ. ಅಥವಾ ಎಕ್ಸ್ಟ್ರಾ ಅವೆಲ್ಲ ಸುಮ್ಮನೆ ಇಟ್ಕೊಂಡು ಏನು ಮಾಡಲಿ ಕೆಳಗಡೆ ಅಂತ ವೇಸ್ಟ್ ಆಗುತ್ತೆ ಅಲ್ವಾ. ಅಲ್ಲಿ ಬಂದು ನೆಕ್ಸ್ಟ್ ಆ ಕಡೆ ಮರ ಇಟ್ಟಿದ್ದೀನಿ, ಅದು ಎಣ್ಣೆ ಟೀನು. ಇಲ್ಲಿ ಪಾತ್ರೆಗಳು ಜೋಡಿಸ್ಕೊಂಡಿದ್ದೀನಿ ನೋಡಿ. ಅಲ್ಲೊಂದು ಬಾಕ್ಸು, ಅಲ್ಲಿ ಟೀ ಮಾಡೋದು, ಇಲ್ಲಿ ಒಂದು 5 ಪಾತ್ರೆ ಜೋಡಿಸಿದ್ದೀನಿ. ನೋಡಿ ಇಲ್ಲಿ ಕೆಳಗಡೆನೇ ಎಷ್ಟೊಂದು ಪಾತ್ರೆ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು, ಮೇಲೆ ತೋರಿಸ್ತೀನಿ. ಅಲ್ಲೆಲ್ಲ ಏನೂ ಜೋಡಿಸಿಲ್ಲ, ಜಸ್ಟ್ ಹಂಗೆ ಕಸ ಗುಡಿಸಿದ್ದೀವಿ ಅಷ್ಟೇ, ಬಟ್ ಏನಾದರೂ ಜೋಡಿಸ್ಬೇಕು. ಇಷ್ಟು ನಮ್ಮ kitchen home tour ಅಂತ ಅನ್ಬೋದು. ಇದೆಲ್ಲ ಉಪ್ಪಿನಕಾಯಿ ಕೊಟ್ಟಿರ್ತಾರಲ್ಲ ಬಾಕ್ಸು, ಅದು ಗಾಯ್ಸ್ ನೋಡಿ. ಇದು ನೋಡಿ, ನಿಮಗೆ ಹೇಳ್ಬೇಕು, ಹೇಳಲೇಬೇಕಿದು. ಅಲ್ಲಿ ನಿಮಗೆ ಕಾಣಿಸ್ತಿದೆ ಅನಿಸುತ್ತೆ, ಕಾಣಿಸ್ತಾ? ತೆಗೆದ್ರೆ ಬೀಳುತ್ತಿದು.
ಅಲ್ಲಿ ಕಾಣಿಸ್ತಿದೆಯಲ್ಲ, ಒಂದು ನಿಮಿಷ ತಡೀರಿ. ಅದು ಬಂದು ಹೋಳಿಗೆ ಮಾಡೋದು. ಇದು ಬಂದ್ಬಿಟ್ಟು ಗಾಯ್ಸ್, ಇದರಲ್ಲೇ ಈ ಒಳ್ಳೆ ಇದು ನಾನು ಚಿಕ್ಕ ವಯಸ್ಸಿದ್ದಾಗ ನಮ್ಮ ಅಜ್ಜಿ ಕೊಡಿಸಿರೋದು, ನಾನು ಇದರಲ್ಲೇ ಕುಡ್ದಿರೋದು, ನಮ್ಮ ಅಣ್ಣನೂ ಇದರಲ್ಲೇ ಕುಡ್ದಿರೋದು, ಈಗ ನಮ್ಮ ಪಾಪು ಕೂಡ ಇದರಲ್ಲೇ ಕುಡಿಯೋದು. ಔಷಧಿ ಹಾಕ್ತೀವಿ ಇದ್ರಲ್ಲಿ ನಾವು. ನಾನು ಕಫ ಹೋಗೋಕ್ಕೆ ಮಕ್ಕಳಿಗೆ ಔಷಧಿ ಹೇಳಿರ್ತೀನಲ್ವ, ಸೊ ನಿಪ್ಪಲ್ ಕೊಡೋಕ್ಕಾಗಲ್ವಲ್ಲ, ಇದ್ರಲ್ಲಿ ಬೇಗ ಹಾಕ್ಬಿಡ್ಬೋದು. ಮಿಲ್ಕು ಏನೇನೋ ನಿಮಗೆ ತೋರಿಸಿದ್ದೀನಿ, ಅದನ್ನ ಇಲ್ಲಿ ಇಟ್ಟಿದ್ದೀನಿ ಬೇಕಾಗುತ್ತೆ ಅಂತ. ಆ್ಯಂಡ್ ಇದರೊಳಗೆ ಲೋಟ ಮತ್ತು ನೀರಿಂದ ಇದು ಅವಶ್ಯಕತೆ ಇಲ್ಲ ಗಾಯ್ಸ್, ಅದಕ್ಕೆ ಇಲ್ಲಿ ಎತ್ತಿಟ್ಬಿಟ್ಟಿದ್ದೀನಿ ನೋಡಿ. ಇಷ್ಟು ನಮ್ಮ kitchen home tour. ನಾನು ಇಷ್ಟೇ ಜೋಡಿಸ್ಕೊಂಡಿರೋದು, ಜಾಸ್ತಿ ನಮಗೆ ಏನೋ ಅವಶ್ಯಕತೆ ಏನೇ ಇಲ್ಲ. ಸೊ ಹಾಗಾಗಿ ನನಗೆ ಎಷ್ಟು ಬೇಕು ಅಷ್ಟು ಜೋಡಿಸಿದ್ದೀನಿ. ನೋಡಿದ್ರಾ ನಮ್ಮನೆ ಕಿಚನ್ ಹಿಂಗಿದೆ ಗಾಯ್ಸ್. ಈಗ ಸದ್ಯಕ್ಕೆ ನನಗೆ ಹೆಂಗೆ ಬೇಕು ನಾನು ಹಂಗೆ ಜೋಡಿಸಿದ್ದೀನಿ. ನೋಡೋಣ, ಇಷ್ಟ ಆಯಿತಾ ನಿಮಗೆ? ಏನು ಇಟ್ಟಿಲ್ಲ ಅಲ್ಲೆಲ್ಲ ಸ್ಪೇಸ್ ಖಾಲಿ ಇಷ್ಟಿದೆ. ತಡೀರಿ, ದೂರ ಹೋಗಿ ತೋರಿಸ್ತೀನಿ. ಇಷ್ಟಿದೆ ಚಿಕ್ಕ ಕಿಚನ್ ನಮ್ಮ. ಫ್ರೆಂಡ್ಸ್ ನೋಡಿದ್ರಾ? ಸೊ ಇದೆಲ್ಲ ನಾನು ಊರಿಗೆ ಹೋಗ್ಬೇಕಾದ್ರೆ ಜೋಡಿಸಿದ್ದು. ನಿಮಗೆ ಗೊತ್ತು ನಾನು ಎಷ್ಟು ಗಡಿ ಬಿಡಿಯಲ್ಲಿ ಹೋದೆ ಅಂತ. ಮನೆಗೆ ಇವತ್ತು ಹಾಲುಗ್ಸಿ ಇವತ್ತಿದ್ದು, ನಾಳೆ ನಾನು ನಮ್ಮ ಅಜ್ಜಿ ನಮ್ಮಮ್ಮ ಊರಿಗೆ ಹೋಗ್ಬಿಟ್ವಿ. ಸೊ ನೀವು ನೋಡಿರ್ತೀರ ಜಾತ್ರೆ ವ್ಲಾಗ್ಸು. ಜಾತ್ರೆಯಿಂದ ಬಂದಿದ್ದ ದಿವಸನೇ ಇದು, ಮಾರನೇ ದಿವಸ ಇದು kitchen home tour ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಂಡ್ ಏನು ಆರ್ಗನೈಸ್ ಮಾಡಿಲ್ಲ, ಇನ್ನೂ ಏನು ಜೋಡಿಸಿಲ್ಲ, ಜೋಡಿಸ್ಬೇಕು. ಬಟ್ ಹೆಂಗಿದೆ ಅಟ್ ಪ್ರೆಸೆಂಟ್ ನಂಗೆ ತೋರಿಸಿದ್ದೀನಿ ನಿಮಗೆ, ಓಕೆನಾ? ಕೇಳ್ತಿದ್ರಿ ನೀವು kitchen home tour ಮಾಡಿ ಅಂತ. ಸೊ ನಿಮಗೂ ಒಂದು ಐಡಿಯಾ ಸಿಗುತ್ತೆ, ಸಣ್ಣ ಕಿಚನ್ ರೂಮಲ್ಲಿ ಯಾವ ರೀತಿ ನಾವು ಕೆಲವೊಂದಿಷ್ಟು ಐಟಮ್ಸ್ನ ಜೋಡಿಸ್ಕೊಳ್ಳೋದು ಅಂತ. ನಾನು ಈ ರೀತಿ ಜೋಡಿಸಿದ್ದೀನಿ. ಆ್ಯಂಡ್ ಇದರಲ್ಲಿ ಏನಾದರೂ ಬದಲಾಯಿಸ್ಬೇಕಾದ್ರನ್ನ ಕೂಡ ನೀವೇ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ಆ್ಯಂಡ್ ನಿಮಗೆ ಏನಾದರೂ ಓನ್ ಐಡಿಯಾ ಇದ್ದರೂ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ನೋಡೋಣ, ನೆಕ್ಸ್ಟ್ ಟೈಮ್ ಏನಾದರೂ ಚೇಂಜ್ ಮಾಡೋದಿದ್ರೆ ಮಾಡ್ತೀನಿ, ಓಕೆನಾ? ಆಗ ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ ಇಷ್ಟಿದೆ. ಓಕೆ ಗಾಯ್ಸ್, ಸೊ ಇವತ್ತಿಂದು ನಮ್ಮ ಮನೆ kitchen home tour ನಿಮಗೆ ತೋರಿಸಿದ್ದೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಸ್ವಲ್ಪನಾದರೂ ನಿಮಗೆ ಹೆಲ್ಪ್ಫುಲ್ ಅನಿಸಿರುತ್ತೆ. ಏಕೆಂದರೆ ಈ ಥರ ಚಿಕ್ಕದಾಗಿದ್ದಾಗ ನಾವು ಯಾವ ರೀತಿ ಜೋಡಿಸ್ಕೊಳ್ಳೋದು ಅಂತ ಬೇಕಾ. ಆಮೇಲೆ ಇನ್ನೊಂದು ಹೇಳ್ತೀನಿ, ಬೇಕಾಗಿರೋದು ಅಷ್ಟೇ ನಾನು ಕೆಳಗೆ ಇಟ್ಕೊಂಡಿರೋದು. ಬೇಡದಿಲ್ಲದೆ ಐಟಮ್ಸ್ ಎಲ್ಲ ನಾನು ಈ ಬಾಕ್ಸ್ ಹಿಂದೆ ಇಟ್ಟಿದ್ದೀನಿ, ಆ ಮೂಲೆಯಲ್ಲಿ ಇಟ್ಟಿದ್ದೀನಿ, ಓಕೆನಾ?
ನಾವು ತೊಗೊಂಡಿದ್ದು ಸ್ವಲ್ಪನೇ ಐಟಮ್ಸು, ಏಕೆಂದರೆ ನಾವು ಮದುವೆ ಆದ ಸ್ಟಾರ್ಟಿಂಗಲ್ಲಿ ನಮ್ಮಮ್ಮ ಕೊಡಿಸಿದ್ರು, ತುಂಬ ಐಟಮ್ಸ್ ಕೊಡಿಸಿದ್ರು. ಅದು ನಾವು ಆಗ ನಾನು ಪ್ರೆಗ್ನೆಂಟ್ ಆದೆ, ನನ್ನ ಕಾಲೇಜ್ ಕೂಡ ಮುಗೀತು. ಆ ಟೈಮಲ್ಲಿ ನಾವು ಬರಬೇಕಾದ್ರೆ ಅಲ್ಲಿ ನಮಗೆ ಗೊತ್ತಿರೋರು ಒಬ್ರು ಮನೇಲಿ ಇಟ್ಟು ಬಂದ್ವಿ. ಅವರು ಅದನ್ನೆಲ್ಲ ಎತ್ಕೊಂಡು ಹೋಗ್ಬಿಟ್ರು. ಸೊ ಕೇಳಿದ್ದಕ್ಕೆ ಇಲ್ಲ ನಮ್ಮ ಮನೇಲಿ ಇಲ್ಲ ಅಂತಲೇ ಅಂದರು. ನಾವು ಮತ್ತೆ ಬಂದು ಗ್ಯಾಸ್ ಹೊಸದು ಎಲ್ಲ ಹೊಸದು ತೊಗೊಂಡಿದ್ದು. ಕೆಲವೊಂದಷ್ಟು ಮಾತ್ರ ನಾವು ಹಳೇದೇ ಇಟ್ಕೊಂಡಿರೋದು, ಮತ್ತೆ ಹೊಸದು ನಮ್ಮಮ್ಮ ಮತ್ತೆ ಪಾತ್ರೆ, ಕೆಲವೊಂದಷ್ಟು ಪಾತ್ರೆ ನಮ್ಮ ಹಸ್ಬೆಂಡು ನಾವು ತೊಗೊಂಡ್ವಿ. ಗ್ಯಾಸು ಮತ್ತು ಸ್ಟೀಲ್ ಪಾತ್ರೆ ಎಲ್ಲ, ಸಿಲ್ವರ್ದು ಆ ಟಿಫನ್ ಬಾಕ್ಸ್, ಈ ಬಾಕ್ಸು, ಆ ಸ್ಟ್ಯಾಂಡು ಎಲ್ಲ ಮತ್ತೆ ನಮ್ಮಮ್ಮ ಕೊಡಿಸಿದ್ರು. ಯಾರನ್ನು ನಂಬಾರ್ದು ಅಷ್ಟು ಈಸಿಯಾಗಿ ಫ್ರೆಂಡ್ಸ್, ನಿಜವಾಗ್ಲೂ ಅವಾಗ ಎಷ್ಟು ಬೇಜಾರಾಯಿತು ಅಂದರೆ, ಯಾರನ್ನು ಈ ಕಾಲ ಅದ್ರ ಮೇಲೆ ನಮ್ಮಮ್ಮ ನನ್ನ ಹೆಸರೇ ಹಾಕ್ಸಿತ್ತು, ಗುರ್ತಿತ್ತು, ಅದೊಂದು ಗುರ್ತಿತ್ತು. ತೊಗೊಂಡೋಗೇ ಬಿಟ್ರು. ಕುಕ್ಕರ್ ಮೂರಿದ್ವು ಅವಾಗ, ಚಿಕ್ಕದೊಂದು, ದೊಡ್ಡದೊಂದು, ಇನ್ನು ಅದ್ರ ದೊಡ್ಡದೊಂದು. ಬಟ್ ಈಗ ಒಂದೇ ಇದೆ. ನೋಡೋಣ, ನೆಕ್ಸ್ಟ್ ಟೈಮ್ ಆದಾಗ ಆದಾಗ ತೊಗೋಬೇಕು. ಈಗ ಎಷ್ಟಿದೆ ನಮ್ಮ ಮನೇಲಿ ಸಿಂಪಲಾಗಿ ನಾನು ಅಷ್ಟು ತೋರಿಸಿದ್ದೀನಿ, ಓಕೆನಾ? ಆ್ಯಂಡ್ ಜಾಸ್ತಿ ಪಾತ್ರೆ ನಮ್ಮ ಅಮ್ಮ ಮನೇಲಿ ಎಷ್ಟು ಇಟ್ಟಿದ್ದಾರೆ ಗೊತ್ತಾ, ಅಷ್ಟಿದ್ರೂ ಪ್ರಾಬ್ಲಮ್ಮು, ಎಲ್ಲ ತೊಳೆಯೋಕ್ಕಾಗಲ್ಲ. ಸಿಂಪಲಾಗಿದ್ರೇ ಬೆಸ್ಟು ಅಂತ ಇಷ್ಟಿಟ್ಟಿದ್ದೀನಿ. ಆ್ಯಂಡ್ ಇದು ಕೂಡ ಹೊಸಾದು ತಗೊಂಡಿರೋದು, ಬಟ್ ನೀರು ತುಂಬಿಲ್ಲ, ಏಕೆಂದರೆ ನಂಗೆ ಅದು ನೀರು ತುಂಬಕ್ಕೆ ಮನಸ್ಸೇ ಇಲ್ಲ. ನಮ್ಮಮ್ಮ ಕೊಡಿಸಿರೋದು ಹಾಳಾಗ್ಬಿಡುತ್ತೆ ಅಂತ ಬೇಜಾರು. ಸೊ ಅದಕ್ಕೆ ಅದರಲ್ಲಿ ಏನಾದರೂ ಐಟಮ್ಸ್ ಎಕ್ಸ್ಟ್ರಾ ಮನೇಲಿದ್ದು ನಾನು ಮರ್ತು ತೊಗೊಂಬರೋದು, ಉಪ್ಪಾಗಿರ್ಬೋದು, ಐಟಮ್ಸ್ ಎಕ್ಸ್ಟ್ರಾ ಇರೋದನ್ನ ಅಲ್ಲಿಟ್ಟಿದ್ದೀನಿ, ಓಕೆನಾ ಗೈಸ್? ಈ ರೀತಿ ಸಿಂಪಲಾಗಿ ಜೋಡಿಸಿದ್ದೀನಿ. ಆ ಬಾಕ್ಸ್ನೆಲ್ಲ ನಾನು ಅವತ್ತು ಇಲ್ಲಿ ಜೋಡಿಸಿದ್ದೆ, ಬಟ್ ಆಮೇಲೆ ಅಂದ್ಕೊಂಡೆ ನಾನು ಅಡುಗೆ ಮಾಡೋದನ್ನೆಲ್ಲ ನಾನು ಎಲ್ಲಿ ಇಡಲಿ ಅಂತ. ಆಮೇಲೆ ಅಂದ್ಕೊಂಡು ಇಲ್ಲಿಟ್ಟು ಅಲ್ಲಿ ಕೆಳಗೆ ಜೋಡಿಸಿದ್ದೀನಿ. ಓಕೆ, ಸೊ ಇವತ್ತಿಂದು ಸಿಂಪಲ್ ಅಂದರೆ ಸಿಂಪಲ್ ವ್ಲಾಗು. ನಾನಂತೂ ಸಿಂಪಲಾಗಿ ಜೋಡಿಸ್ಕೊಂಡಿರೋದು. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಪ್ಲೀಸ್ ಲೈಕ್. ಓಕೆ, ಇದನ್ನ ಯಾಕೆ ತೋರಿಸ್ದೆ ಅಂದರೆ ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದೀನಿ, ಈ ವ್ಲಾಗಲ್ಲೂ ಹೇಳ್ತೀನಿ ಇನ್ನೊಂದು ಸತಿ. ನೀವು ಬೇಜಾರಾದರೂ ಪರವಾಗಿಲ್ಲ. ಈಗಂತೂ ತುಂಬ ಅಂದರೆ ತುಂಬಾ ಬಿಸಿಲು. ಫ್ರೂಟ್ಸು, ಟೀ ಕಾಫಿ ಎಲ್ಲ ಅವಾಯ್ಡ್ ಮಾಡಿ. ಪಾನಕ, ನಿಂಬೆಹಣ್ಣಿನ ಜ್ಯೂಸು, ಶರ್ಬತ್ತು, ಈ ರೀತಿ ಫ್ರೂಟ್ಸಿನ ಜ್ಯೂಸ್ ಕುಡಿಯೋಕ್ಕೆ ಟ್ರೈ ಮಾಡಿ. ಹೆಲ್ತಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದು ಬಂದು ಚಕ್ಕೋತ ಹಣ್ಣಿಂದು ಜ್ಯೂಸ್ ಕುಡಿಯೋಲ್ಲ ನಾನು, ಯಾಕಂದರೆ ಈಗಲೇ ತುಂಬ ದಪ್ಪ ಆಗ್ಬಿಟ್ಟಿದ್ದೀನಿ. ಜಾತ್ರೆಗೆ ಅಲ್ಲಿಗೆ ಇಲ್ಲಿಗೆ ಹೋಗಿ ಚೆನ್ನಾಗಿ ತಿಂದು ದಪ್ಪ ಆಗಿದ್ದೀನಿ. ಓಕೆ ಗೈಸ್, ಇವತ್ತಿಂದ ಇದು ಸಿಂಪಲ್ ವ್ಲಾಗು ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡಿ.